Sira public ನ್ಯೂಸ್ಗೆ ಸ್ವಾಗತ. ಸಿರಾತಾಲ್ಲೂಕಿನ ಬಹುತೇಕ ರೈತ ಕುಟುಂಬಗಳಿಗೆ ತಮ್ಮ ತಮ್ಮ ಜಮೀನುಗಳಿಗೆ ರಸ್ತೆ ಸಂಪರ್ಕ ಇದ್ದರೂ ಕೂಡ ಇಲ್ಲದಂತಾಗಿದೆ. ಕಾರಣ ಇಷ್ಟೇ, ಪ್ರಭಾವಿಗಳು ಉಳ್ಳವರು ಅವರವರ ಪ್ರತಿಷ್ಠೆಗಾಗಿ ಸುಖ ಸುಮ್ಮನೆ ಜಗಳಗಳನ್ನು ಮಾಡುತ್ತಾ ಸರ್ಕಾರಿ ಜಾಗಗಳಾದ ರಾಜಕಾಲುವೆ ಹಾಗೂ ಜಮೀನಿನ ಅಕ್ಕಪಕ್ಕ ಇರ್ತಕ್ಕಂಥ ರಸ್ತೆಗಳನ್ನು ಒತ್ತುವರಿ ಮಾಡುತ್ತಿರುವುದು ಇತರ ರೈತರಿಗೆ ತೊಂದರೆ ಪಡುವಂತಾಗಿದೆ. ರಸ್ತೆ ಮತ್ತು ರಾಜಕಾಲುವೆ ಒತ್ತುವರಿಯಿಂದ ರೈತರಿಗೆ ತೊಂದರೆಯಾಗಿದ್ದು, ಕೂಡಲೇ ಸಂಬಂಧಪಟ್ಟ ಕಂದಾಯ ಇಲಾಖೆ ಇತ್ತ ಕಡೆ ಗಮನ ಹರಿಸಿ ಅಧಿಕಾರಿಗಳು ಮಧ್ಯೆ ಪ್ರವೇಶಿಸುವಂತೆ ಅಲ್ಲಿನ ರೈತರು ಆಗ್ರಹಿಸುತ್ತಿದ್ದಾರೆ. ಈ ರಸ್ತೆ ಸಮಸ್ಯೆ ಇರುವುದು ಸಿರಾತಾಲ್ಲೂಕಿನ ಹುಲಿಕುಂಟೆ ಹೋಬಳಿಯ ದೊಡ್ಡಬಾಣಗೆರೆ ಗ್ರಾಮದಲ್ಲಿ. ಅಡ್ಡ ರಸ್ತೆಯಿಂದ ಹುಲಿಕುಂಟೆ ಗೇಟ್ವರೆಗೆ ನಾಲ್ಕು ಕಿಲೋಮೀಟರ್ ನಕಾಶೆ ರಸ್ತೆ ಇದ್ದರೂ ಕೂಡ ಮಧ್ಯದಲ್ಲಿ ರೈತರೊಬ್ಬರು ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಗಿಡ ಮರಗಳನ್ನು ಬೆಳೆಸುತ್ತಿದ್ದು ಇತರ ರೈತರಿಗೆ ಕೂಡ ತೊಂದರೆ ಪಡುವಂತಾಗಿದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಅವರವರ ಜಮೀನಲ್ಲಿ ಅವರು ಮಾಡ್ಕೊಬೇಕು ಬಿಟ್ಟರೆ ಈ ಥರ ರಸ್ತೆ ಆಗಿರ್ಬೋದು, ರಾಜಕಾಲುವೆ ಆಗಿರ್ಬೋದು ಒತ್ತುವರಿ ಮಾಡೋಕ್ಕೆ ಇವ್ರಿಗೆ ಹೆಂಗಿರುತ್ತೆ ಅಧಿಕಾರ? ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕೂಡಲೇ ಗಮನ ಹರಿಸಿ ಕಂದಾಯ ಇಲಾಖೆ ಕೂಡಲೇ ರೈತರಿಗೆ ತಕ್ಷಣ ರೈತರು ತಮ್ಮ ತಮ್ಮ ಜಮೀನುಗಳಿಗೆ ಹೋಗಲು ಏನು ತೊಂದರೆ ಪಡ್ತಿದ್ದಾರೆ ಅವ್ರಿಗೆ ತಕ್ಷಣ ಸ್ಪಂದಿಸಿ ರಸ್ತೆಯನ್ನು ಒತ್ತುವರಿ ತೆರವುಗೊಳಿಸುವಂತೆ ರೈತರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಸಣ್ಣೀರಪ್ಪ, ಈರಣ್ಣ, ಚಂದ್ರಪ್ಪ, ಶಾರದಮ್ಮ, ಜಯಮ್ಮ ಸೇರಿದಂತೆ ಹಲವಾರು ಮುಖಂಡರು, ಸ್ಥಳೀಯ ರೈತರು ಹಾಜರಿದ್ದರು.
ಕೆರೆ ಇಂದನ ಹುಲಿಕುಂಟಿಗೆ ರೋಡ್ ಹೋಗುತ್ತೆ. ಏನಾಗೈತೆ ಅಂದರೆ ಇಲ್ಲಿ ಪಕ್ಕದ್ದು ರಾಮಣ್ಣ ಅಂತ, ಬಿ ಆರ್ ರಾಮಣ್ಣ ಅಂತ, ಅವನು ನಂದು ಮುಂಚೆ ನನ್ನಲ್ಲಿ ಹೋಗೋದು, ನಮ್ಮ ರೋಡಲ್ಲೇ, ನಮ್ಮ ಜಮೀನಿನಲ್ಲೇ ರೋಡ್ ಹೋಗೋದು. ಅವನು ಐದು ಸರ್ತಿ ಸರ್ವೆ ಮಾಡಿಸಿರು. ಯಾರು ಅವರು ರಾಮಣ್ಣ ಅವರು ಐದು ಸರ್ತಿ ಸರ್ವೆ ಮಾಡಿಸಿರು. ನಾವು ಅದಕ್ಕೆಲ್ಲ ಪಂಚಿಸಿದ್ದೀವಿ. ಪಂಚಿಸಿ ಏನಾಗಿದೆ ಅಂದರೆ ಆರನೇ ಸರ್ತಿಗೆ ಎ ಡಿ ಎಲ್ನವ್ರು ಬಂದರು ಸರ್. ಎ ಡಿ ಎಲ್ನವ್ರು ಬಂದರು. ಎ ಡಿ ಎಲ್ನವ್ರು ನಮ್ಗೆ ಎಲ್ಲಿ ಶಿಸ್ತು ತೋರಿಸಿರ ಅಲ್ಲಿ ನಾನು ಇದನ್ನ ಹಾಕ್ಕೊಂಡಿದ್ದೀವಿ. ಹಾಂ ಹಾಕ್ಕೊಂಡು ನಾನು ನೆಕ್ಸ್ಟು ಬದ ಹಾಕ್ಕೊಂಬಿಟ್ಟಿದ್ದೀನಿ. ಅವರು ನನ್ನಲ್ಲಿ ರೋಡಿಲ್ಲ. ರಾಮಣ್ಣ ಬಿ ಆರ್ ರಾಮಣ್ಣ ಅಂದ್ರಾಗೆ ಹದಿನೇಳು ಕುಂಟೆ ರೋಡ್ ಇದೆ, ಖರಾಬಿದೆ. ಅವನು ಹಿಂಗೆ ಅದು ಬದ ಹಾಕ್ಕೊಂಡು ಬಿಡ್ತಾ ಇಲ್ಲ. ಇಷ್ಟು ಸಮಸ್ಯೆ ಆಗೈತೆ.
ಈಗ ನಿಮ್ಮ ಪ್ರಕಾರ ಈಗ ಎಷ್ಟು ಅಗಲ ಇರ್ಬೇಕಾಯ್ತು ರೋಡು?
ಇಪ್ಪತ್ತಡಿ ಬಿಡ್ತೀವಿ, ಆತ ಇಪ್ಪತ್ತಡಿ ರೋಡನ್ನು ಬಿಟ್ಟು ತಂತಿ ಅವ್ರ ಶಿಸ್ತಿಗೆ ಹಾಕ್ಯಣವ್ನೆ, ಗಿಡ ಕೀಳಿಸ್ತಾ ಇಲ್ಲ. ಇಷ್ಟೇ ಸಮಸ್ಯೆ ನಮಗೆ, ಗಿಡ ಕೀಳ್ತಾ ಇಲ್ಲ.
ಗಿಡ ಕೇಳಿಸ್ತಾ ಇಲ್ಲ.
ಹಾಂ, ನಮ್ಮ ಅದು ಕೇಳಿದ್ರೆ ಮ್ಯಾಗ್ಲಿದ್ದ ರೋಡ್ ಮಾಡ್ಕೊಂಬನ್ನಿ, ನಾವು ಬಿಡು ನಾವು ಕೀಳ್ತೀವಿ ಅಂತ ಇದ್ದಾರೆ. ಇದು ನಮಗೆ ಓಡಾಡೋರಿಗೆ ತೊಂದರೆ ಆಗೈತೆ.
ಹೊಡ್ದಿದ್ದು ಯಾರು ಟ್ರೆಂಚ್?
ನಾನು ಸ್ವಾಮಿ, ನಾನು ನಾನು ನನ್ನ ಹೊಲ್ದಾಗೆ ಸ ಇದಿರ್ದೆ ಎ ಡಿ ಎಲ್ನವರು ನನಗೆ ಶಿಸ್ತು ತೋರಿಸ್ಯವ್ರಿ, ನನಗೆ ಶಿಸ್ತು ಅದ ನನ್ನ ಹೊಲ್ದಾಗೆ ನಾನು.
ಈ ಟ್ರೆಂಚ್ ಹೊಡೆದ್ ಹಾ ಹಾ ಈಗ ರೋಡ್ ಇಲ್ಲ ಐತೆ, ಈಗ ಅವ್ರು ಹೊಡಿಬೇಕು ಇವ್ರು ಹೊಡಿಬೇಕು ಮತ್ತೆ ಕನ್ಫ್ಯೂಸ್ ಆಗೈತೆ ಈಗ ಮಧ್ಯದಾಗ.
ಇಲ್ಲ ಇಲ್ಲ, ನನ್ನ ನಂದು ನಂದಲ್ಲಿ ರೋಡ್ ಇಲ್ಲ, ನಕಾಶಲ್ಲಿ ರೋಡ್ ಇದೆ ಅಷ್ಟೇ.
ಹಾ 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 ನಕಾಶಿಯಲ್ಲಿ ರೋಡ್ ಐತೆ, ಆ ರೋಡ್ ಬಿಟ್ಟಾರ ಅವರು.
ಹಾಂ, ರೋಡ್ ಇದೆ. ಅವ್ರು ಬಿಟ್ಟವ್ರೆ ಬಿಟ್ಟವ್ರೆ, ಗಿಡ ಕಿತ್ತಿಲ್ಲ ಇಷ್ಟೇ.
ಬಿಟ್ಟವ್ರೆ ಗಿಡ
ಅಲ್ಲ, ರೋಡ್ ಬಿಟ್ಟವ್ರೆ ಅಂದ್ರೆ ನನಗೆ ಸಿಟ್ಟು ಬರ್ತೈತೆ. ಇದೊಂದ್ ಬಿಟ್ಟವ್ರೆ, ಈ ಲೈನ್ ಐತಲ್ಲ, ಇಲ್ಲಿ ಹೆಂಗ್ ಓಡಾಡ್ಬೇಕು?
ರೋಡಿನಿಂದ ಆ ಕಡೆ ತಂತಿ ಬೇಲಿ ತಂತಿ ಬೇಲಿವರೆಗೂ ಟಿ ಸಿ ಇರೋದು ರೋಡ್ನಲ್ಲಿ.
ಹಾ ಹಾ
ಇಲ್ಲ ಬರಕ್ಕಾಗತ್ತೆ, ನಾವು ಸಣ್ಣ ಬುತ್ತಿ ಹೊತ್ಕೊಂಡು.
ಫೋನ್ ಎತ್ತಲ್ಲ ಅವ್ನು, ಅಲ್ಲೇ ರಾಮಣ್ಣ. ಗಿಡ ಕಿತ್ಕೊಂಡ್ರೆ ಕಿತ್ಕೊಂಬಲ್ಲ ಅಂತಾನೆ ಬಾಬಾ, ಹಂಗೆ ಇಟ್ರಿ.
ಲೈನ್ ಆದಿ ಮಾಡ್ಬೇಕು ಬಂದ್ರೆ ಗಿಡ ಕಿತ್ತಾಡ್ಕೊಂಡು ಕಂಪ್ಲೀಟ್ ಕೊಡಕ್ ಇರುತ್ತೆ ಅಂತ.
ಡಿ ಸಿಗೂ ಮಾಹಿತಿ ಹೋಗ್ಬೇಕು ಕರೆಕ್ಟಾಗಿ. ಗಿಡ ಕಿತ್ಕೊಂಡ್ರೆ ನಾನು ಕಿತ್ಕೊಂಬಲ್ಲ, ನೀವು ಮಾಡ್ಕೊಳ್ರಿ ಅಂತಾನೆ. ಹಂಗೆ ಬರ್ಕೊಳ್ರಿ ಎಲ್ಲ.
ಬುತ್ತಿ ತಗೊಂಡ್ ಗಾಡಿ ಅಲ್ಲಿ ಒಂದ್ ಈಟೇಟ್ ಆದಿರೋದಕ್ಕೆ ನಿಲ್ಸಿದಾನೆ. ದೊಬ್ಬಾಗ ಏನಂತಿದ್ದೆ ಬ್ಯಾಡ ಅಂತ ಹೋಗಿದ್ದೀನಿ.
ಹೇಳ್ಬೇಕಾಯ್ತು ನಮ್ಗೆ.
ಅಷ್ಟಿಷ್ಟು ಬೈಯಲ್ಲ ನಿನ್ನ.
ಹಾ, ನಮ್ಗೆ ಹೇಳ್ಬೇಕಾಯ್ತು.
ಯಾವನು ಇತ್ಲ ಕೆಳಗ್
ನಾವ್ ಗಿಡ ಹಾಕ್ತೀವಿ, ನಿಮ್ ರೋಡ್ ಎಲ್ಲ ಐತ್ ನೋಡ್ಕೊಳ್ರಿ, ನಿಮ್ ಕಾಲುವೆ ಎಲ್ಲ ಐತ್ ನೋಡ್ಕೊಳ್ರಿ ಅಂತ.
ಪರಿಹಾರ ನಾವು ಕೊಡ್ತೀವಿ, ಗೌರ್ಮೆಂಟ್ ಕೊಡ್ತೀವಿ, ಗೌರ್ಮೆಂಟ್ ಪರಿಹಾರ.
ಪರಿಹಾರನ ಹೇಳ್ಬೇಕಾಯ್ತು ನಮ್ಗೆ. ರೋಡ್ ಐತೆ ಇಲ್ಲಿ, ಕಾಲ ಕಡಿಸ್ತೀನಿ ನಮ್ದು ಅಂತಲ್ಲ.
ಗಿಡಗಳನ್ನೆಲ್ಲ ಮುಂಚೆ ಎರಡು ವರ್ಷದ ಮುಂಚೆ ಗಿಡ ಇಟ್ಟಿದ್ರು. ಆ ಗಿಡ ಸಮೇತ ಹಂಗೆ ರೋಡಲ್ಲಿ ಬಿಟ್ಬಿಟ್ಟು, ಅವ್ರು ರೋಡಲ್ಲಿ ಬಿಟ್ಬಿಟ್ಟು ಪಕ್ಕದಲ್ಲಿ ಇಟ್ಕೊಂಡು, ಈಗ ಗಿಡ ಕಿತ್ಕೊಳ್ಳಪ್ಪ ನಾವು ರಸ್ತೆ ಮಾಡ್ಕೊಂತೀವಿ ಅಂದರೆ ಪರಿಹಾರ ಕೊಟ್ಟರೆ ನಾನು ರಸ್ ಗಿಡ ಕಿತ್ಕೊಂತೀನಿ, ನೀವೆಲ್ಲ ಸೇರಿ ಪರಿಹಾರ ಕೊಡ್ರಿ, ಇಲ್ಲಾಂದರೆ ನಾನು ಗಿಡ ಕೀಳಲ್ಲ, ಗಿಡ ಯಾರನ್ನ ಕೈ ಹಾಕಲಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾಟಕ ಆಡ್ತಾ ಇದ್ದಾರೆ. ಆದ್ರಿಂದ ಈಗ ಪ್ರತಿಯೊಬ್ಬರು ಇಲ್ಲಿ ಅಡ್ಡಾಡೋಕ್ಕೆ ನಮಗೆ ಕೆಳಗಡೆ ನಮ್ಮ ಜಮೀನಿದೆ, ನಾವು ಆ ರಸ್ತೆಯಲ್ಲಿ ಹೋಗೋದಕ್ಕೆ ಎರಡಡಿ ಜಾಗ ಇದೆ. ಎರಡಡಿ ಜಾಗದಲ್ಲಿ ನಾವು ಗೊಬ್ಬರದ ಮೂಟೆ ತಗೊಂಡೋಗ್ಬೇಕಾ, ಔಷಧಿ ತಗೊಂಡೋಗ್ಬೇಕಾ, ಲೇಬರ್ನ ಕರ್ಕೊಂಡು ಹೋಗ್ಬೇಕಾ, ಒಂದು ಟಾಟಾ ಎ ಸಿ ಹೋಗಂಗಿಲ್ಲ, ಒಂದು ಗೊಬ್ಬರದ ಗಾಡಿ ಹೋಗಂಗಿಲ್ಲ, ಒಂದು ಅಡಿಕೆ ಸಸಿ ತಗೊಂಡೋಗಕ್ಕಾಗ್ತಾ ಇಲ್ಲ. ನಾನು ಮೊನ್ನೆ ಇವಾಗ ಒಂದು ನೂರೈವತ್ತು ಗಿಡ ನನ್ನ ಗಿಡದಲ್ಲಿ ಅಡಿಕೆ ಗಿಡ ಹೋಗಿದ್ದಾವೆ, ನಾನು ತರಿಸಿದ್ದೀನಿ. ತರಿಸಿ ಅಲ್ಲಿಗೆ ತಗೊಂಡೋಗಿ ಇಡೋಕ್ಕೆ ಅಂತ ಮೊನ್ನೆ ನಾನು ಬೆಂಗಳೂರಿಂದ ಬಂದಾಗ ಮನೆ ಹತ್ರ ಇಲ್ಲಿ ಗಾಡಿ ಹೋಗದೆ, ಆಟೋ ಹೋಗದೆ, ಮನೆ ಹತ್ರ ಇಟ್ಬಿಟ್ಟು ಈಗ ಒಂದೊಂದೇ ಒತ್ಕೊಂಬಂದು ಹೊಲ್ದಾಗ ಇಡುವ ಪರಿಸ್ಥಿತಿ ಇಲ್ಲಿ ಬಂದಿದೆ. ಆ ಥರ ಇವರಿಬ್ಬರು ಜಗಳದಾಗೆ ನಮಗೆ ರಸ್ತೆ ಇಲ್ದ ಮಾಡಿಬಿಟ್ಟು ಇವಾಗ ಒಬ್ರು ಟ್ರೆಂಚ್ ಹೊಡೆದಿದ್ದಾರೆ, ಒಬ್ರು ಕಾಂಪೌಂಡ್ ಹಾಕಿದ್ದಾರೆ. ಅವ್ರ ಜಾಗಕ್ಕೆ ಅವ್ರು ಟ್ರಂಕ್ ಟ್ರೆಂಚ್ ಹೊಡ್ಕೊಂಡಿದ್ದಾರೆ.
ಈಗ ರೋಡಲ್ಲಿ ಇರ್ತಕ್ಕಂಥ ಅಡಿಕೆ ಗಿಡಗಳನ್ನು, ಬಾಳೆ ಗಿಡ, ತೆಂಗಿನ ಗಿಡ ಸುಮಾರು ಎರಡೂವರೆಯಿಂದ ಮೂರು ವರ್ಷ ಆಗಿದೆ ಇಟ್ಟು. ಆ ಗಿಡ ಕಿತ್ಕೊಳ್ಳಪ್ಪ ಅಂದ್ರೆ ನಾನು ಕಿತ್ಕೊಂಬಲ್ಲ, ಏನು ಮಾಡ್ಕೊಂತೀರ ಮಾಡ್ಕೊಳ್ರಿ.
ಅವರ ದಾರಿನಾಗಿ ಇದಾವೆ.
ಆ ಕಂಪ್ಲೀಟ್ ದಾರಿನಲ್ಲಿ ಇದಾವೆ ಈಗ.
ರೋಡ್ನಾಗ ಇದಾವೆ ಸರ್.
ಆ ನಕಾಶೆ ರೋಡಲ್ಲಿ ಕಂಪ್ಲೀಟ್ ಗಿಡಗಳಿದಾವೆ.
ಇದು ಫಸ್ಟ್ ರೂಢಿ ರೋಡ್ ಆಗಿದೆ.
ಆ ರೂಢಿ ರೋಡ್ ಇತ್ತು.
ಈ ರೂಢಿ ರೋಡ್ ಅವ್ರಿಗೆ ಬಂದೈತೆ ಬೇರೆ.
ಆ ರೂ- ರೂಢಿ ರೋಡಲ್ಲಿ ಈಗ ಮೊನ್ನೆ ಸರ್ವೆ ಮಾಡಿಸಿದಾಗ ಪಾಂಡಪ್ಪ ಅನ್ನೋರ್ಗೆ ರೂಢಿ ರೋಡ್ ಬಂದಿದೆ.
ಈಗ ನೀವು ನೀವು ಕೇಳ್ತಾ ಇರೋದು
ನಾವು ಕೇಳ್ತಾ ಇರೋದು ನೀವೆಲ್ಲನ ಮಾಡ್ಕೊಡ್ರಿ, ನಮ್ಗೆ ಅಡ್ಡಾಡಕ್ಕೆ ಇಪ್ಪತ್ತಡಿ ರೋಡ್ ಬೇಕು.
ನಕಾಶೆ ರೋಡ್.
ಆ ನಕಾಶೆ ರೋಡಲ್ಲಿ ಇಪ್ಪತ್ತಡಿ ರೋಡ್ ಮಾಡ್ಕೊಡ್ರಿ. ಈಗ ನಕಾಶೆಯಲ್ಲಿ ಮುಂಚೆ ಹೆಂಗ್ ಬಂದಿತ್ತು, ಇವಾಗ ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಡ್ತಾ ಇದ್ದೀನಿ, ಡಿ ಸಿಗೂ ಕೊಡ್ತಾ ಇದ್ದೀನಿ, ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೂ ಕೊಡ್ತಾ ಇದ್ದೀನಿ, ಮತ್ತೆ ಕಂದಾಯ ಸಚಿವರಿಗೂ ಕೊಡ್ತಾ ಇದ್ದೀನಿ. ಅದರಿಂದ ನಮಗೆ ದಯಮಾಡಿ ಅಧಿಕಾರಿಗಳು ಯಾರು ಇದಕ್ಕೆ ಸಂಬಂಧ ಪಡ್ತಾರೆ ಅವ್ರು ಬಂದು ನಮಗೆ ಇಪ್ಪತ್ತಡಿ ರೋಡ್ ಮಾಡಿಕೊಟ್ರೆ ಅವ್ರಿಗೆ ನಾವು ಅಡ್ಡಾಡೋಕ್ಕೆ ದಾರಿ ಮಾಡ್ಕೊಟ್ಟಿದ್ದಕ್ಕೆ ತುಂಬ ಕೃತಜ್ಞತೆಯನ್ನು ಹೇಳ್ತೀವಿ ನಾವು.
ಯಾಕೆ ಬಿಡಲ್ಲ ಅಂತಾರೆ?
ಅವರು ಇಬ್ಬರು ಪೈಪಾಟಿ ಮಾಡಿ ಇಬ್ಬರು ಜಮೀನು ಅಳಿಸ್ಕೊಂಡಿದ್ದಾರೆ. ಅಳಿಸ್ಕೊಂಡ್ಬಿಟ್ಟು ಇವ್ರು ನಂದ್ರಾಗೈತೆ ಅಂತ ಒಬ್ಬ, ನಂದ್ರಾಗಿಲ್ಲ ಅಂತ ಒಬ್ಬ, ಈ ಟೈಪ್ ಮಾಡಿ ಅಲ್ಲಿ ಸರಂಡಿ ಹೊಡಿಸ್ಬಿಟ್ಟಿದ್ದಾರೆ. ರಾಮ್ ರಾಮಣ್ಣಂದು ತಂತಿ ಬೇಲಿ ಮಾಡ್ಕೊಂಡ ಒಳಗಡೆ ಜಾಗ ಬಿಟ್ಟವನೆ, ಬಿಟ್ಟು ಗಿಡ ಇಟ್ಟಿದ್ದ, ಗಿಡ ಕಿತ್ತಿಲ್ಲ. ಆಮೇಲೆ ಈ ಕಡೆದೇ ಪಾಂಡಪ್ಪರ್ದು ಮೊದಲು ಆದಿಂದ ಅದು ಜಮೀನು ಇತ್ತು, ಅವ್ರು ಯಾರೂ ಮಾಡೋರಿರ್ಲಿಲ್ಲ. ಮಾಡೋರಿಲ್ಲದಕ್ಕೆ ಎಲ್ಲಿ ಬೇಕಾದ್ರೆ ಅಲ್ಲಿ ಹಾದಿ ಹೋಗ್ತಾ ಇತ್ತು. ಅವನು ಸರ್ವೆ ಮಾಡಿಸಿ ಅವನು ಶಿಸ್ತಿನ ಸರಿ ಅಂತಂದೇಳಿ ಮಾಡಿಸಿದ್ದಾರೆ. ಈ ಟೈಪ್ ಆಗಿಬಿಟ್ಟು ನಮಗೆ ಜಾಡ್ ಇಲ್ಲವೇ ಇಲ್ಲ, ಈಗ ಓಡಾಡೋಕ್ಕೆ ಏನೂ ಇಲ್ಲ.
ಎಷ್ಟು ಜಮೀನುಗಳಿಗೆ ಹೋಗ್ಬೋದಿಲ್ಲ ಹೋದ್ರೆ?
ವಯ್ಯ ಒಂದು ನೂರು ಎಕರೆ ಜಮೀನಿಗೆ ಹೋಗ್ಬೋದು.
ಹೌದು.
ಹ್ಞೂ ಇಲ್ಲ.
ಇದೊಂದು ಬಿಟ್ರೆ ಇನ್ಯಾವ ದಾರಿ ಇಲ್ಲ. ಈಗ ಬಂದ್ ಮಾಡ್ಕೊಂಡಿರೋದ್ರಿಂದ ತೊಂದರೆ.
ತೊಂದರೆ, ಎಲ್ಲರಿಗೂ ತೊಂದರೆ. ಹುಲಿಕುಂಟಿಗೆ ಹೋಗೋರ್ಗೂ ತೊಂದರೆ.
ಇದು ಹುಲಿಕುಂಟಿಗೆ ಹೋಗ್ತದಾ?
ಹುಲಿಕುಂಟಿಗೆ ಹೋಗ್ ಸರ್.
ಜಮೀನಿಗೆ ಹೋಗಕ್ಕೆ ತೊಂದ್ರೆ ಮೇನು, ಹುಲಿಕುಂಟಿ ಬೇರೆ ಕಡೆನಾದ್ರೂ ಹೋಗ್ತಾರೆ.
ಅದು ಮೇನ್ ರೋಡ್ನಾಗ ಹಸಿ ಹೋಗ್ತಾರೆ, ಇಲ್ಲಿ ಬಂಡಿ ಜಾಡ್ ಸರ್.
ನಿನ್ ಗಾಡಿ ಸೈಡ್ಗ
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.